Hello everyone, I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾವು ಇವತ್ತು ಫ್ಯಾಮಿಲಿ ಎಲ್ಲ ಸೇರಿ ಹೊರಡ್ತಿರೋದು ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ. ಹಾಗಾಗಿ ಎಲ್ಲರೂ ರೆಡಿಯಾಗಿದ್ದೀವಿ. ಜಶ್ವಿ ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ ಅಂತ ಹೇಳಿ. ಆ್ಯಂಡ್ ಊರಿಂದ ನಮ್ಮ ನಾದಿನಿ ಅವ್ರ ಮಕ್ಕಳು ಮತ್ತು ಅವ್ರ ಹಸ್ಬೆಂಡ್ ಎಲ್ಲ ಬಂದಿದ್ದರು. ನಾವೆಲ್ಲ ಫುಲ್ ಫ್ಯಾಮಿಲಿ, ಅಂದರೆ ನಮ್ಮ ಊರಲ್ಲಿರುವಂತಹ ಎಲ್ಲರೂ ಕೂಡ ಒಂದು ಈ ಥರ ಮಿನಿ ಬಸ್ನ ಮಾಡಿಕೊಂಡು ಹೊರಟಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ದೊಡ್ಡ ಬಸ್ನೇ ಮಾಡ್ಕೊಂಡು ಹೊರಟಿದ್ದೀವಿ. ಅಮ್ಮ ಬರ್ತೀನಿ ಅಂತ ಹೇಳಿದ್ರು, ಬಟ್ ಅಪ್ಪಂಗೆ ಸ್ವಲ್ಪ ಕೆಲಸ ಎಮರ್ಜೆನ್ಸಿ ಇತ್ತು ಅಂತ ಹೇಳಿ ಅಮ್ಮ ನಾವು ಬೈಕಲ್ಲಿ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಟ್ವಿ. ಹೋಗೋ ಟೈಮಲ್ಲಿ ಜಶ್ವಿ ಆಲ್ರೆಡಿ ಮಲ್ಕೊಬಿಟ್ಟಿದ್ಲು. Because ನಾವು 4ಗೆ ಎದ್ದಿದ್ವಿ, ಅವಳು 5:30ಗೆ ಎದ್ದಿದ್ಲು ಬೇಗನೆ. ಹಾಗಾಗಿ ಅವಳು ಕೂಡ ಮಲ್ಕೊಂಡ್ಲು ಅಲ್ಲೇ. ನನಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತು. ಅವಳು ಮಲ್ಕೊಂಡಿದ್ರೆ ಆಮೇಲೆ ಸ್ವಲ್ಪ ಅವಳ ಮೂಡ್ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವಳು ಹಾಗೆ ಅಳ್ತಾ ಇರ್ತಾಳೆ. ಸೊ ಇವತ್ತು ಸ್ವಲ್ಪ ಈ ಬಾರಿ ಸ್ವಲ್ಪ ಜಾಸ್ತಿನೇ ಆ್ಯಕ್ಟಿವ್ ಆಗಿದ್ಲು ಅಂತಲೇ ಹೇಳ್ಬೋದು. Because ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ಆ ಫ್ಯಾಮಿಲಿ ಎಲ್ಲ ತುಂಬ ಜನ ಎಲ್ಲ ಇದ್ರಲ್ವ, ಹಾಗಾಗಿ ಹುಡುಗರು ಕೂಡ ಜಾಸ್ತಿ ಇದ್ದರು. ಅವ್ರ ಜೊತೆ ಸೇರ್ಕೊಂಡು ಅವಳು ಕೂಡ ಆಟ ಆಡ್ತಾ ಇದ್ಲು. ಸೊ ಈಗ ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ದೇವಸ್ಥಾನ ಬಂದು ಹೆಬ್ಬಾಡಿ ಅಂತ. ಅದು ನಮ್ಮ ಸುದಿ ಅವ್ರ ಮನೆ ದೇವರು. ಅಲ್ಲಿ ಅದು ಇರೋದು ಮಂಡ್ಯ ಡಿಸ್ಟಿಕ್ ಶ್ರೀರಂಗಪಟ್ಟಣ ತಾಲೂಕು ಹತ್ರ ಇರೋದು. ಸೊ ಅಷ್ಟರಲ್ಲಿ ಜಶ್ವಿ ಕೂಡ ಎದ್ಲು. ಅವಳು ಸ್ವಲ್ಪ ಪ್ಯಾಂಪರ್ ಮಾಡಿದ್ವಿ. ಟಿಫನ್ ಮಾಡಿರಲಿಲ್ಲ ಅವಳು, ತಿನ್ನಿಸ್ದೆ ಬಟ್ ತಿನ್ನಲಿಲ್ಲ. ಹಾಗಾಗಿ ಅವಳಿಗೆ ಫ್ರೂಟ್ಸ್ ಅಂದರೆ ಇಷ್ಟ ಅಲ್ವಾ ಅಂತ ಹೇಳಿ ಕಿವಿ ಹಣ್ಣು ತಂದಿದ್ದೆ. ಸೊ ಅದನ್ನು ಕೊಟ್ಟೆ, ಅದನ್ನು ತಿನ್ನಿಸ್ದೆ. ಸೊ ಅಷ್ಟರಲ್ಲಿ ಮಾತಾಡ್ಕೊಂಡು ಬಂದ್ವಿ. ಇನ್ನೇನು ಟೆಂಪಲ್ಗೆ ರೀಚ್ ಆಗ್ತಾಯಿದ್ದೀವಿ. ನೀವು ನೋಡ್ಬೋದು, ದೂರದಲ್ಲಿ ಬೆಟ್ಟ ಎಲ್ಲ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ನಾನು ಸುದೀಪ್ ಪ್ರತಿ ಶಿವರಾತ್ರಿಗೂ ಕೂಡ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ತೀವಿ. ಇಲ್ಲಿರುವಂತಹ ದೇವರು ಚೌಡೇಶ್ವರಿ ತಾಯಿ ಮತ್ತು ಕೋಡಿಲಿಂಗೇಶ್ವರ ಅಂತ. ಸೊ ಈಗ ನಾವು ಬಂದಿರೋದು ಏನಕ್ಕೆ ಅಂತಂದರೆ, ಅಲ್ಲಿ ಗದ್ದೆಲಿ ಕೋಡಿಲಿಂಗೇಶ್ವರ ಅನ್ನೋ ದೇವ್ರಿರೋದು. ಹಾಗಾಗಿ ಅದನ್ನ ಮರುಸ್ಥಾಪನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ನಮ್ಮ ಮೀನ್ಸ್ ಕುಟುಂಬದವರು ಮತ್ತು ಕ್ಯಾಸ್ಟವರೆಲ್ಲ ಸೇರಿಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಸೊ ಬಸ್ಸು ಅಲ್ಲಿ ಹೋಗೋಕ್ಕಾಗೋದಿಲ್ಲ, ಅದು ಕಾಲುವೆ ಏರಿ ಇದೆ ಅಲ್ವಾ, ತುಂಬ ಚಿಕ್ಕದು ರೋಡು ಅಂತೇಳಿ ಸ್ವಲ್ಪ ದೂರನೇ ನಿಲ್ಲಿಸ್ತು. ಮಿನಿಮಮ್ ಒಂದು ಹಾಫ್ ಕಿಲೋಮೀಟರ್ ದೂರನೇ ನಿಲ್ಲಿಸ್ತು. ನೋಡಿ, ನಾವು ಇಲ್ಲಿದ್ದೀವಿ. ಅಲ್ಲಿ ಆರೆಂಜ್ ಕಲರ್ದು ಕಾಣಿಸ್ತಾ ಇದೆ ಅಲ್ವಾ ಟೆಂಪಲ್ಲು, ಅದೇ ಟೆಂಪಲ್ಲು. ಸೊ ಅಲ್ಲಿಗೆ ಅದು ಗದ್ದೆ ಒಳಗಡೆ ನಡ್ಕೊಂಡು ಹೋಗಬೇಕು. ತುಂಬ ಚೆನ್ನಾಗಿ ಅನಿಸ್ತು. ಒನ್ಸ್ ನಾನು ಸುದಿ ಇಬ್ಬರು ಶಿವರಾತ್ರಿಗೆ ಬಂದಿದ್ದಾಗ ಇವಾಗ ಆವಾಗೆಲ್ಲ ಅಲ್ಲಿ ಪೈರು ಹಾಕಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆಗ ವ್ಯೂವು. ಸೊ ಇವಾಗ ಎಲ್ಲ ಕಟಾವು ಮಾಡಿಬಿಟ್ಟಿದ್ದಾರೆ ಭತ್ತ ಎಲ್ಲನೂ. ಸೊ ಕಾಲುವೆ ಇರೋದ್ರಿಂದ ಅಲ್ಲೇ ನೀರೆಲ್ಲ ಹರ್ಕೊಂಡು ಹೋಗ್ತಾಯಿತ್ತು. ಹಾಗೆ ನಾವು ಎಲ್ಲರೂ ಕೂಡ ಬ್ಯಾಗೆಲ್ಲ ತಂದಿದ್ವಿ ಪೂಜೆ ಮಾಡಿಸ್ಲಿಕ್ಕೆ ದೇವರಿಗೆ ಅಂತ ಹೇಳಿ. ಅದರೊಳಗೆ ಸಾಮಾನಿತ್ತು, ಹಾಗಾಗಿ ಅದನ್ನೆಲ್ಲ ಎತ್ಕೊಂಡು ಈಗ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಸುದಿ ಬರಲಿಲ್ಲ, because ಅವ್ರಿಗೆ ರಜಾ ಇರಲಿಲ್ಲ ಅಂತ ಹೇಳಿ ಅವರು ಅಲ್ಲೇ ಸ್ಟೇ ಆದರು, ಮೀನ್ಸ್ ಆಫೀಸ್ಗೆ ಹೊರಟರು, ಇಲ್ಲ ನನಗಾಗಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇಲ್ಲಿ ನಾವು ನಮ್ಮ ಚಿಕ್ಕತ್ತೆ, ಅವ್ರ ತಂಗಿ, ನಮ್ಮ ಅತ್ತೆ, ಇನ್ನು ಬೇರೆ ಚಿಕ್ಕತ್ತೆ, ನನ್ನ ಕೋ ಸಿಸ್ಟರ್, ಸುಮಾರು ಜನ ಎಲ್ಲರೂ ಕೂಡ ಹೋದ್ವಿ. ಫೈನಲಿ ಟೆಂಪಲ್ಗೆ ಬಂದು ರೀಚ್ ಆದ್ವಿ. ನಾವು ನೋಡಿದಾಗ ಇಲ್ಲಿ ತುಂಬ ಹಳೇ ಕಾಲದ್ದು ಟೆಂಪಲ್ ಇತ್ತು. ಅದರೊಳಗಡೆ ಹೋಗಿದ್ವಿ. ಅದು ನನ್ನ ಮದುವೆ ಬಂದಾದಮೇಲೆ ಸೆಕೆಂಡ್ ಇಯರಲ್ಲಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದಿತ್ತು. ಸೊ ಇವಾಗ ಚೆನ್ನಾಗಿ ಮಾಡಿದ್ದಾರೆ ಟೆಂಪಲ್ನ, ತುಂಬ ರಿನೋವೇಟ್ ಮಾಡಿದ್ದಾರೆ. ಸೊ ಅದು ನಾನು ಹಾಕೊಂಡಿರೋ ಜ್ಯುವೆಲ್ ಬಂದು ನಿಮ್ಗೆ ಒಂದ್ಸಲ ತೋರಿಸಿದೆ ಅಲ್ವಾ, ಬೆಳ್ಳಿ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಅಂತ. ಸೊ ಅದು ಜ್ಯುವೆಲ್ರಿ ಹಾಕ್ಕೊಂಡು ಅಮ್ಮ ಕೊಡ್ಸಿದ ಸ್ಯಾರಿನೇ ವೇರ್ ಮಾಡಿದ್ದೀನಿ. ನಾವು ಬರೋಷ್ಟ್ರಲ್ಲಿ ಸ್ವಲ್ಪ ಪೂಜೆ ಎಲ್ಲ ಮುಗಿಸಿದ್ರು ಆಲ್ರೆಡಿ. ನೋಡಿ, ಇನ್ನು ಬೇರೆ ಬೇರೆ ಊರ ಕಡೆಯಿಂದ ಎಲ್ಲ ಬಂದು ಆಲ್ರೆಡಿ ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ಕುತ್ಕೊಳ್ಳೋ ವ್ಯವಸ್ಥೆ ಕೂಡ ಮಾಡಿಸಿದ್ರು. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗೀತು. ಅವ್ರು ಹೇಳಿದ್ರು ಫಸ್ಟ್ ದರ್ಶನ ಮಾಡ್ಕೊಂಬಿಡಿ ನೀವು, ಅದಾದಮೇಲೆ ಪೂಜೆ ಮಾಡಿಸಿ ಸರಿಯಾಗುತ್ತೆ ಅಂತ ಹೇಳಿ. ಹಾಗಾಗಿ ನಾವೆಲ್ಲ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ನನ್ನ ಮೊಬೈಲ್ ಕೂಡ ಹಿಡೀಲಿಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ರಶ್ ಇತ್ತು. ಫೈನಲಿ ಟೆಂಪಲ್ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಸೊ ಹೊರ್ಗಡೆ ನೋಡ್ತಾ ಇರ್ಬೋದು, ಹೆಣ್ಣು ದೇವರಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇದು ಹೊಸ್ದಾಗಿ ಕಟ್ಸಿರುವಂತಹ ಟೆಂಪಲ್ಲು, ಕೋಡಿಲಿಂಗೇಶ್ವರ ಅಂದರೆ ಈಶ್ವರನ ಟೆಂಪಲ್ಲು, ತುಂಬ ಚೆನ್ನಾಗಿತ್ತು. ಸೊ ಇದೆಲ್ಲ ಆದಮೇಲೆ ನಾವು ಊಟ ಮುಗಿಸ್ಕೊಳ್ಳೋಣ, ಟೈಮ್ ಆಗಿತ್ತು ಅಂತ ಹೇಳಿ ಅಮ್ಮ ಮತ್ತು ಅತ್ತೆನ ಅಲ್ಲೇ ಪೂಜೆ ಸಾಮಾನು ನೋಡ್ಕೊಳ್ಳೋಕ್ಕೆ ಬಿಟ್ಟು ನಾವೆಲ್ಲರೂ ಕೂಡ ಊಟಕ್ಕೆ ಹೊರಟ್ವಿ. ನಾನು ಅಪ್ಪ ಒಂದು ಕಡೆ ಕುತ್ಕೊಂಡ್ರೆ ಇನ್ನು ಮಿಕ್ದವರೆಲ್ಲ ಇನ್ನೊಂದು ಸೈಡ್ ಕುತ್ಕೊಂಡು ಊಟ ಮಾಡಿದ್ವಿ. ಇಲ್ಲೊಂದು ಇನ್ಸಿಡೆಂಟ್ ಆಯಿತು. ನಮ್ಮ ಜಶ್ವಿ ಊಟ ಮಾಡೋದು ತುಂಬ ಲೇಟು, ಅದರಲ್ಲೂ ಎಲ್ಲರದು ಊಟ ಆಗೋ ಟೈಮಲ್ಲಿ ಅವಳು ಊಟ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟರಲ್ಲಿ ಆಗಲೇ ಎಲೆ ಎತ್ತೋರು ಬಂದು ಎಬ್ಬಿಸ್ಬಿಟ್ರು, ನಿಮ್ಮ ಮಗು ಒಂದರಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆವಾಗಂತೂ ತುಂಬ ಅಳ್ತಾ ಇದ್ಲು. ಸೊ ಆಗ ಇನ್ನೊಂದು ಟ್ರಿಪ್ ಅಮ್ಮ ಅವ್ರ ಜೊತೆ ಕೂರಿಸಿ ಊಟ ಮಾಡಿಸಿದ್ವಿ. ಆ್ಯಂಡ್ ಊಟ ಕೂಡ ತುಂಬ ಚೆನ್ನಾಗಿತ್ತು. ಪಾಯಸ, ಬೂಂದಿ ಬಾತ್, ಅನ್ನ ಸಾಂಬಾರೆಲ್ಲ ಮಾಡಿಸಿದ್ರು. ಟೇಸ್ಟ್ ವೈಸ್ ಎಲ್ಲ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಅಷ್ಟೇ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಈಗ ನಾವು ಟೆಂಪಲಲ್ಲಿ ಅಂದರೆ ಕೋಡಿಲಿಂಗೇಶ್ವರ ಟೆಂಪಲ್ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮಾಮೂಲಿ ಚೌಡೇಶ್ವರಿ ಟೆಂಪಲ್ಗೆ ಹೋಗಿದ್ದೀನಿ. ಚೌಡೇಶ್ವರಿ ಟೆಂಪಲ್ ಯಾವುದು ಅಂತ ಹೇಳಿದ್ರೆ, ನಾನು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಕಾರ್ತಿಕೇಸ್ಲಿಗೆ ಹೋಗ್ತಾ ಇದ್ದೀವಿ ಅಂತ, ಅದೇ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ನೋಡಿ ಈ ಥರ ಇತ್ತು ರೋಡು. ಸೊ ಇದಕ್ಕೆ ಚಿಕ್ಕದಾಗಿರೋದ್ರಿಂದ ಅವೇ ದೊಡ್ಡದು ಬಸ್ ಬರ್ಲಿಕ್ಕೆ ಆಗಲಿಲ್ಲ ಅಂತ ಅಲ್ಲೇ ಸ್ಟಾಪ್ ಮಾಡಿದ್ರು. ಅತ್ತೆ ಅವರೆಲ್ಲ ಗದ್ದೆ ಮೇಲೆ ಯಾವ ರೀತಿ ಬಂದರು ಅದೇ ರೀತಿ ನಡ್ಕೊಂಡು ಹೋದರು. ನಾನು ಅಪ್ಪ ಜಶ್ವಿ ಬೈಕಲ್ಲಿ ಬಂದ್ವಿ, because ಅಪ್ಪ ಅಮ್ಮನೂ ಕೂಡ ಅಷ್ಟರಲ್ಲಿ ಬೈಕಲ್ಲಿ ಬಂದಿದ್ದರು ಟೆಂಪಲ್ಗೆ. ಸೊ ಇದೆ ನೋಡಿ ನಮ್ಮ ಮೂಲ ಮನೆ ದೇವರು ಚೌಡೇಶ್ವರಿ ಅಂತ. ಸೊ ಇದ್ರ right side Ganapati, left side Kodilinga ಇತ್ತು. ಸೊ ಅದೇ ದೇವ್ರನ್ನ ಅಲ್ಲಿ ಹೋಗಿ ಪ್ರತಿಷ್ಠಾಪನೆ ಮಾಡಿರೋದಂತೆ. ನಮಗೆ ಯಾವುದೇ ಒಂದು ದೇವಸ್ಥಾನಕ್ಕೆ ಆದರೂ ಒಂದು ಸಲ ಹೋದರೆ ಇನ್ನು ಹೋಗಲೇಬೇಕು ಅಂತ ತುಂಬ ಅನಿಸುತ್ತೆ, ಯಾವತ್ತೂ ಹೋಗಬಾರ್ದು ಅಂತ ಅನಿಸಲ್ಲ. ಏಕೆಂದರೆ ದೇವ್ರ ಶಕ್ತಿ ಹಾಗೆ ಇರುತ್ತೆ ಮತ್ತು ತುಂಬ ಪವರ್ಫುಲ್ ಅಂತ ಅನಿಸುತ್ತೆ. ಅಷ್ಟರಲ್ಲಿ ನಮ್ಮದು ಪೂಜೆ ಎಲ್ಲ ಆಯಿತು, ಎಲ್ಲರೂ ಒಂದು ಕಡೆ ಬಂದು ಸೇರಿದ್ವಿ. ಸೇರಾದಮೇಲೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಕ್ಲಮ್ಸಿಯಾಗಿ ಹೋಗಿತ್ತು, ಎಲ್ಲೆಲ್ಲಿ ಯಾರ್ಯಾರು ಕೂತಿದ್ರು ಯಾರೂ ಆ ಸೈಡಲ್ಲಿ ಇರಲಿಲ್ಲ. ಸೊ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನೊಂದೇನು ಅಂದರೆ ನಮ್ಮ ಕೋ ಸಿಸ್ಟರ್ ಪಾಪುಗೆ ಮುಡಿ ಕೊಡಬೇಕಿತ್ತು ಅವರು, ಹಾಗಾಗಿ ಅದು ಒಂದು ಕಾರ್ಯ ಮುಗ್ದೋಗುತ್ತೆ ಅಂತ ಹೇಳಿ ಅವನು ಮಲ್ಕೊಬಿಟ್ಟಿದ್ದ, ಹಾಗಾಗಿ ಅವನ್ನ ತೋರಿಸ್ಲೇ ಇಲ್ಲ. ಅಷ್ಟರಲ್ಲಿ ಸಾಂಗ್ ಹಾಕಿದ್ರು ನನ್ನ ನಾದಿನಿ ಮಗಳು ಮತ್ತು ಜಶ್ವಿ ಇಬ್ಬರು ಡ್ಯಾನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಅವಳು ಸ್ವಲ್ಪ ನಿಂತ್ಕೊಂಡ್ಲು, ಅದಾದಮೇಲೆ ಡ್ಯಾನ್ಸ್ ಮಾಡಲೇ ಇಲ್ಲ. ಅವಳಿಗೆ ಯಾರಾದರೂ ಬೇರೆಯವ್ರು ಯಾರಾದ್ರು ಇದ್ದರೆ ಸ್ವಲ್ಪ ಅವಳು ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾಳೆ. ನಾವು ಎಷ್ಟೇ ಮಾಡು ಅಂತ ಹೇಳಿದ್ರೆ ಇವಾಗೊಂದು ಕಲ್ತ್ಕೊಬಿಟ್ಟಿದ್ದಾಳೆ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಮಾಡು ಮಾಡು ಅಂತ ಹೇಳಿದ್ರೆ. ಹಾಗಾಗಿ ನಾವು ಕೂಡ ಫೋರ್ಸ್ ಮಾಡಲಿಲ್ಲ. ಆ್ಯಂಡ್ ರೋಡ್ ಸರಿ ಇಲ್ಲದಿದ್ದ ರೀಸನಿಂದ ಬಸ್ ಕೂಡ ಅಳ್ಳಾಡ್ತಾಯಿತ್ತು, ಎಲ್ಲಿ ಬಿದ್ದುಬಿಡ್ತಾಳೆ ಅನ್ನೋ ಭಯ ಕೂಡ ಇತ್ತು. ಸೊ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಊಟ ಮಾಡ್ಕೊಂಡು ಬಂದ್ವಿ. ಒಂಥರ ಈ ಥರ ಖುಷಿ ಖುಷಿಯಾಗಿ ಹೋಗಿ ಬಂದರೆ ಎಷ್ಟು ತೃಪ್ತಿ ಸಿಗುತ್ತೆ ಅಲ್ವಾ. ಸೊ ನೀವು ಯಾರಾದರೂ ಈ ಥರ ಫ್ಯಾಮಿಲಿ ಟ್ರಿಪ್ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ ನಮ್ಮ ಜಶ್ವಿ ಎಷ್ಟು ಡ್ಯಾನ್ಸ್ ಮಾಡಲು, ಎಷ್ಟು ಮಾಡ್ತಾಳೆ, ಅದಾದಮೇಲೆ ಮುಖ ನೋಡ್ತಾಳೆ, ನಾನು ಮಾಡಲ್ಲ ಅಂತ ಆ ಥರ ಫೇಸ್ ಮಾಡ್ಕೊಬಿಡ್ತಾಳೆ, ನನಗಾಗಲ್ಲ ಅಂತ ಹೇಳಿ. ಬಟ್ ನಾವು ಯಾರು ಇಷ್ಟು ಖುಷಿ ಪಟ್ವೋ ಗೊತ್ತಿಲ್ಲ, ಅವಳು ಮಾತ್ರ ಹುಡುಗರ ಜೊತೆ ಸೇರಿ ತುಂಬ ಅಂದರೆ ತುಂಬ ಖುಷಿಪಟ್ಲು. ಸೊ ಅಷ್ಟರಲ್ಲಿ ನಾವು ಬಂದು ಊರಿಗೆ ರೀಚ್ ಆದ್ವಿ.